ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ MG ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, LKG, UKG, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, MG ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 5 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಇವತ್ತು ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಚಿಂತಾಮಣಿಯಲ್ಲಿ. ಮೊಟ್ಟ ಮೊದಲನಾಗಿ ನಾನು ಸುಧಾಕರ್ ಸಾಹೇಬರಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಏನು ಅವ್ರ ಅನುದಾನ ಬಂದಿದೆಯೋ, ವರ್ಷದ ಅನುದಾನ ಎಲ್ಲರೂ ಅದು ಎಲ್ಲ ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ಗೆ ಏನು ಒಂದು
ಅಲ್ಲ, ನೀವು ಸ್ವಲ್ಪ ಡೌನ್ ಮಾಡಿ, ಇಲ್ಲ ಅಂದರೆ ನಾನು ಡೌನ್ ಮಾಡ್ತೀನಿ, ನಿಮ್ಮ ಮೇಲೆ ಇಟ್ಕೊಳ್ಳಿ.
ವೆಹಿಕಲ್ಸ್ ಕೊಟ್ಟಿದ್ದಾರೆ. ಅನುಮೋದನೆ ಪಟ್ಟು ತಗೊಂಡು ನಮ್ಮ ಮುಖ್ಯಮಂತ್ರಿಗಳ ಹತ್ರ ತಗೊಂಡು ಏನು ಮಾಡಿದ್ದಾರೆ, ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕೆಂಪೇಗೌಡ ಜಯಂತಿ ನಡೀತಾ ಇತ್ತು ನಿನ್ನೆ ಮೊನ್ನೆ ಕೋಲಾರದಲ್ಲಿ. ದಯವಿಟ್ಟು ನಾವು ಬರಲಿಲ್ಲ ಅವತ್ತು, ಏನೋ ಬೇರೆ ಕಾರ್ಯಕ್ರಮ ಇತ್ತು, ಆಮೇಲೆ ಸ್ವಲ್ಪ ಲೇಟ್ ಆಗಿತ್ತು ನಮ್ಮದು ಕಾರ್ಯಕ್ರಮ ಸಾಯಂಕಾಲ 5 ಗಂಟೆಗೆ. ಆವಾಗ KV Shankarappa ಸಾಹೇಬರು ಮತ್ತು MLC Govindaraj ಅವರು ಹೇಳ್ತಾ ಇದ್ರು, ಕೆಂಪೇಗೌಡರು ಆ ಕಾಲದಲ್ಲಿ ಸುಮಾರು 500 ವರ್ಷ ಹಿಂದೆ
ಕೈ ಸ್ವಲ್ಪ ಹಂಗಿಟ್ಟಣ
ಆಗ್ತಾ ಇದೆಯಾ?
ಆವಾಗ ಮಿನಿಸ್ಟರ್ ಅಂತಿರಲಿಲ್ಲ, ಗೌರ್ಮೆಂಟ್ ಅಂತಿರಲಿಲ್ಲ, ಮತ್ತು
ಅಡ್ಡ ಬಂತಣ್ಣ. ಕೈ ಸ್ವಲ್ಪ ಹಂಗೆ ಇಟ್ಕೊಳ್ಳಿ.
DCಗಳಿರಲಿಲ್ಲ, ಏನೂ ಇರಲಿಲ್ಲ ಅಂತ.
ಆಗ
ಆದ್ರೂ ಕೆಂಪೇಗೌಡರು ಮುಂದಾಲೋಚನೆ ಇಟ್ಕೊಂಡು ಬೆಂಗಳೂರು ನಗರವನ್ನು ಒಂದು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಆಗ ನನಗೆ ಮಾತ್ರ ಅವಾಗ ಹೇಳಿದೆ, ನನಗೆ ಅವಕಾಶ ಕೊಟ್ಟಾಗ ಇವಾಗ ಆ ಕಾಲದಲ್ಲಿ 500 ವರ್ಷ ಹಿಂದೆ ಹಂಗೆ ಮಾಡಿದಾಗ, ಅಷ್ಟು ಮುಂದಾಲೋಚನೆ ಇಟ್ಕೊಂಡು ಮಾಡಿದಾಗ, ನಾವು ಇವಾಗ MLA ಇದ್ದಾರೆ, MP ಇದ್ದಾರೆ, MC MLC ಇದ್ದಾರೆ,
ವಿಡಿಯೋ ಎಲ್ಲ ಬರ್ತಾಯ್ತಣ್ಣ. ಹಾಂ, video ಕೇಶ್.
ಸೇವ್ ಹೋತ
DC ಇದ್ದಾರೆ, SP ಇದ್ದಾರೆ. ಈಗ ಇವಾಗ ಯಾಕೆ ನಾವು ಕೋಲಾರನ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅಂತ ಒಂದು ಕ್ವಶನ್ ಹಾಕಿದೆ ಅವ್ರಿಗೆ. ಯಾಕಂದ್ರೆ ಇವಾಗ ಎಲ್ಲ ಅಧಿಕಾರಿನೂ ಇದೆ, ಸರ್ಕಾರಗಳು ಇದೆ, ಫೈನಾನ್ಸಸ್ಸು ಇದೆ. ಆದರೆ ಕೆಂಪೇಗೌಡರು ಮಾಡಿದಾಗ ಇರಲಿಲ್ಲ. ಆದರೆ ಇವಾಗ ಅಂತಹ ಪರಿಸ್ಥಿತಿ ಇಲ್ಲ ಇವಾಗ ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಚಿಂತಾಮಣಿನ ಇವಾಗ ಏನು ಒಂದು ಅಭಿವೃದ್ಧಿ ಮಾಡಕ್ಕೆ ಹೋಗಿದಾರೋ ಸುಧಾಕರ್ ಸಾಹೇಬರು, ಒಂದು ಒಳ್ಳೆ ರೀತಿಯಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ರೆ ಇವಾಗ ಅದೇ ರೀತಿಯಲ್ಲಿ ನಾನು ಏನು 2 ದಿನ ಹಿಂದೆ ಹೇಳಿದ್ನೋ ಅದು ಇವಾಗ ಇಲ್ಲಿ ಅನುಷ್ಠಾನಕ್ಕೆ ಬರ್ತಾ ಇದೆ ಅಂತ ಅನಿಸ್ತಾ ಇದೆ ನನಗೆ. ಮೈನರ್ ಇರಿಗೇಷನ್ ಅವ್ರು ಬಂದು ಕೊಟ್ಟರು ನನಗೆ ಒಂದು ಇನ್ವಿಟೇಷನ್ ಕೊಟ್ಬಿಟ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. 3,500 ಹೌಸ್ ಹೋಲ್ಡ್ಸ್ಗೆ ಹೊಸ ಮನೆಗಳಿಗೆ ನೀರು ಸೌಲಭ್ಯ ಸಿಗುತ್ತೆ ಅಂತ, ಮತ್ತೆ 1.5 MLD ಇದನ್ನು ಅದು ಅಪ್ಗ್ರೇಡ್ ಮಾಡಿ 3 MLD ನೀರು ಕೊಡ್ತೀವಿ ಅಂತ. ಇಂಥ ಒಂದು ಕಾರ್ಯಕ್ರಮಗಳು ಮಾಡಬೇಕಂದ್ರೆ ಮತ್ತೆ ಏನು ಇವಾಗ ಅನುದಾನ ಎಲ್ಲ ಬೈರತಿ ಸುರೇಶಣ್ಣ ಅವ್ರು ಹೇಳಿದ್ರು, ಇದೆಲ್ಲ ತರಬೇಕಂದ್ರೆ ಒಂದು ಛಲ ಇರಬೇಕು, ಒಂದು ಕೆಲಸ ಮಾಡಿ ಒಂದು ಛಾಪೆ ಹಾಕಬೇಕು ಅಂತ ಒಂದು ಇರಬೇಕು. ಅದು ಸುಧಾಕರ್ ಸಾಹೇಬ್ ಇವಾಗ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಇವಾಗ ಇದರಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಏನು ಆಗ್ತಾ ಇದೆಯೋ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಅನುದಾನಗಳು ಕೈ ಕೈ ಜೋಡಿಸ್ಕೊಂಡು ಹೋದ್ರೇ ಅದು ಕೆಲಸ ಆಗೋದು. ಅದಕ್ಕೆ ಏನು ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇವಾಗ ಮಾಡಬೇಕು ಅಂದ್ಕೊಂಡಿದ್ದೀವೋ, ಇವಾಗ ತಾನೇ ಸುಧಾಕರ್ ಅಣ್ಣ ಅಂತ ಇದ್ರು, ಖೇಲೋ ಇಂಡಿಯಲ್ಲಿ ನಮಗೆ ಒಂದು ಪ್ರಾಜೆಕ್ಟ್ ರೆಡಿ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಏನಾದರೂ ಫೈಲ್ ಮೂವ್ ಮಾಡಿಸು ಅಂತ. ನಾನು ಹೇಳ್ತಾ ಇದ್ದೀನಿ, ಸುಮಾರು 20 ಎಕರೆ ಮಿನಿಮಮ್ ಬೇಕೇ ಬೇಕು ಅಂತ Khelo India. It's a central government project, they require minimum 20 acres. So ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ, ಎಲ್ಲ ಒಂದು ಕಡೆ ಒಂದು 20 ಎಕರೆ ಜಮೀನು ಕೊಡಿಸಿದ್ರೆ, ಯಾಕಂದರೆ ಇವಾಗಲೇ ಕೋಲಾರದ್ದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿಯಾಗಿದೆ, ಅಲ್ಲೂ 20 ಎಕರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ನೀವು ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಕೊಟ್ಟರೆ ನಾನು ಮತ್ತು ನಮ್ಮ ಇಲ್ಲಿ ಚಿಕ್ಕಬಳ್ಳಾಪುರ ಇನ್ನೊಬ್ಬ ಸಂಸದರಾದ ಸುಧಾಕರ್ ಅವರು ಇಬ್ಬರು ಮಾಡಿ ಅದನ್ನು ಸ್ಯಾಂಕ್ಷನ್ ಮಾಡಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಭಿವೃದ್ಧಿ ಅಂದಾಗ ಯುವಕರನ್ನು ನಾವು ಎಲ್ಲಿ ಮರ್ತೋಗ್ಬಾರ್ದು. ಯುವಕರು ಬೇರೆ ಬೇರೆ ಹಾದಿಯಲ್ಲಿ ಹೋಗ್ತಾರೆ. ಇವಾಗ ಎಲ್ಲೋ ಒಂದು ಕಡೆ ಅವ್ರು ಫೋಕಸ್ ಮಾಡಿ ಇಡಬೇಕು ಅವ್ರನ್ನ. ಎಜುಕೇಷನ್ ಎಷ್ಟು important, sports and health is also important ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಎಲ್ಲಿ ಒಂದು ಕಡೆ ಕೇಂದ್ರ ಸರ್ಕಾರದ ಅನುದಾನ ಬೇಕು, ನೀವು ನಮಗೆ ಇಂತಹ ಒಂದು ಕೆಲಸ ಆಗಬೇಕು ನೋಡಿ ಅಂತ ಹೇಳಿದಾಗ ನಮ್ಮ ಕೆಲಸನೂ ನಾವು ಅಲ್ಲಿ ಕೇಂದ್ರದಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಏನು ಇಂತಹ ಅಭಿವೃದ್ಧಿ ಕಾರ್ಯಕ್ರಮಗಳು ಇವೆಲ್ಲ ಮಾಡ್ತಾ ಇದ್ದೀರೋ ಇವೆಲ್ಲದಕ್ಕೂ ಒಳ್ಳೇದಾಗಲಿ, ಚಿಂತಾಮಣಿ ಜನತೆಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.